ಕಾಲೇಜ್ನಲ್ಲಿ ಸೀಟ್ ಗಿಟ್ಸಿದ್ದಕ್ಕೆ, ಅಕ್ಬರ್ ಅಂತ ಬಿಗ್ ಶಾಟ್ ನ ಸ್ನೇಹ ಸಂಪಾದಿಸಿದ್ದಕ್ಕೆ ಮೆನಿ ಮೆನಿ ಶುಭಾಶಯಗಳು. ಎರಡ್ ಸ್ಪೆಷಲ್ ಟೀ. ಅಮ್ಮ, ತೇಜು ಬಂದಿದ್ದಾನೆ.
ತಂದೆ ಕಣೋ.
ನಮಸ್ಕಾರ ಸ್ನೇಹಿತರೆ, ನೆನ್ನೆಯಷ್ಟೇ ಖ್ಯಾತ ನಟ ಹರೀಶ್ ರಾಯ್ರವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಕೋಟ್ಯಾಧೀಶ್ವರನ ಮಗನಾಗಿದ್ದ ಹರೀಶ್ ರಾಯ್ ಕೊನೆ ಕಾಲದಲ್ಲಿ ಪ್ರತಿಯೊಬ್ಬರನ್ನ ಹಣ ಸಹಾಯಕ್ಕಾಗಿ ಬೇಡಿದ್ದು ಯಾಕೆ? ಒಂದು ಚಿಕ್ಕ ಗಂಟು ಹರೀಶ್ ರಾಯ್ರವರ ಜೀವನವನ್ನೇ ಹಾಳು ಮಾಡಿಬಿಡ್ತು. ಹರೀಶ್ ರಾಯ್ಗೆ ಭೂಗತ ಲೋಕ ಅಂಡರ್ ವರ್ಲ್ಡ್ ಕನೆಕ್ಷನ್ ಇತ್ತ. ಜೈಲು ಶಿಕ್ಷೆ ಅನುಭವಿಸುತ್ತಿದ್ದ ಹರೀಶ್ ರಾಯ್ ಹೊರಗೆ ಬಂದಿದ್ದು ಹೇಗೆ ಅಂತ ತಿಳಿದ್ರೆ ನಿಜಕ್ಕೂ ನೀವು ಕೂಡ ಶಾಕ್ ಆಗ್ತೀರಾ. ಹರೀಶ್ ರಾಯ್ ರವರ ಜೀವನದಲ್ಲಿ ನಡೆದ ಅನೇಕ ಘಟನೆಗಳನ್ನ ತಿಳಿದ್ರೆ ನಿಜಕ್ಕೂ ಆಶ್ಚರ್ಯ ಪಡ್ತೀರಾ. ಇನ್ನು ಹರೀಶ್ ರಾಯ್ ರವರ ಅಂತ್ಯಕ್ರಿಯೆಗೆ ಬಂದ ನಟ yash ಮತ್ತು ಧ್ರುವ ಸರ್ಜಾ ಎಷ್ಟು ಹಣದ ಸಹಾಯ ಮಾಡಿದ್ರು ಅಂತ ತಿಳಿದ್ರೆ ಶಾಕ್ ಆಗಿ ಹೋಗ್ತೀರಾ. ಇವೆಲ್ಲ ನೋಡುವ ಮುನ್ನ ಹರೀಶ್ ರಾಯ್ ರವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರು ಮತ್ತೆ ಹುಟ್ಟಿ ಬರಲಿ ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ ಓಂ ಶಾಂತಿ ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಹರೀಶ್ ರಾಯ್ ರವರಿಗೆ ಕ್ಯಾನ್ಸರ್ ಬಂದು ಬಳಲುತ್ತಿದ್ದರು. ಅನೇಕ ತಿಂಗಳಿನಿಂದ ಹರೀಶ್ ರಾಯ್ ಅವರಿಗೆ ಚಿಕಿತ್ಸೆಗೆ ಸಹಾಯ ಮಾಡಿ ಎಂದು ಹಲವಾರು ಯೂಟ್ಯೂಬ್ ಚಾನೆಲ್ ಇರಬಹುದು ಅಥವಾ ಮಾಧ್ಯಮಗಳಲ್ಲೂ ಸಹ ಪ್ರಸಾರವಾಗಿತ್ತು. ಅದರಂತೆಯೇ ಸಾವಿರಾರು ಮಂದಿ ಹಣ ಸಹಾಯವನ್ನ ಮಾಡಿದ್ರು. ಇನ್ನು ನಟ ನಟಿಯರು ಕೂಡ ಅವರ ಕೈಲಾದ ಸಹಾಯವನ್ನ ಮಾಡಿದ್ರು. ಇನ್ನು ಮುನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದ ಹರೀಶ್ ರಾಯ್ ರವರಿಗೆ ಆರ್ಥಿಕ ಸಂಕಷ್ಟ ಎದುರಾಗಿದ್ದು ಹೇಗೆ? ಹರೀಶ್ ರಾಯ್ ರವರಿಗೆ ಭೂಗತ ಲೋಕದ ಕನೆಕ್ಷನ್ ಕೂಡ ಇತ್ತು. ಒಂಬತ್ತು ತಿಂಗಳುಗಳ ಕಾಲ ಜೈಲು ವನವಾಸವನ್ನ ಕೂಡ ಮಾಡಿದ್ದಾರೆ. ಹರೀಶ್ ರಾಯ್ ರವರ ಜೀವನದ ಕತೆ ಯಾವ ಸಿನಿಮಾ ಸ್ಟೋರಿಗೋ ಕಮ್ಮಿ ಇಲ್ಲ ಬಿಡಿ. ಅವರ ಸಂಪೂರ್ಣ ಮಾಹಿತಿ ನಿಮಗಾಗಿ. ಹರೀಶ್ ರಾಯ್ ರವರು ಹುಟ್ಟಿದ್ದು ಉಡುಪಿಯಲ್ಲಿ. ಮನೆಯಲ್ಲಿ ಎಲ್ಲಾ ರೀತಿಯ ಅನುಕೂಲಗಳು ಇದ್ದವು. ತಂದೆ ದೊಡ್ಡ ಜಮೀನ್ದಾರರಾಗಿದ್ರು. ಮನೆಯಲ್ಲಿ ಶ್ರೀಮಂತಿಕೆ ತುಂಬಿ ತುಳುಕುತ್ತಿದ್ದ ಕಾರಣ ಹರೀಶ್ ರಾಯ್ಗೆ ವಿದ್ಯಾಭ್ಯಾಸ ಅಂದ್ರೆ ಅಷ್ಟಕ್ಕಷ್ಟೆ. ಸದಾಕಾಲ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡೋದೇ ಹರೀಶ್ ರಾಯ್ ರವರ ಕೆಲಸವಾಗಿತ್ತು. ಇನ್ನು ತುಂಬಾ ತಲೆಹರಟೆಯಾಗಿದ್ದ ಹರೀಶ್ ರಾಯ್ ರವರು ಎಂಟನೇ ಕ್ಲಾಸ್ನಲ್ಲಿ ಸ್ಕೂಲ್ನಲ್ಲಿ ಜಗಳವನ್ನ ಆಡ್ಕೊಂಡಿದ್ರು. ಅದಕ್ಕಾಗಿ ಸ್ಕೂಲ್ನ ಪ್ರಿನ್ಸಿಪಾಲರು ನಾಳೆ ಸ್ಕೂಲ್ಗೆ ನಿಮ್ಮ ತಂದೆಯ ಸಮೇತ ಬರಲೇಬೇಕು, ಇಲ್ಲವಾದ್ರೆ ಸ್ಕೂಲ್ಗೆ ಬರಬೇಡ ಅಂತ ವಾರ್ನಿಂಗ್ನ ಕೊಟ್ಟಿದ್ರು. ಇನ್ನು ತಂದೆಗೆ ಗೊತ್ತಾಗ್ಬಿಟ್ರೆ ಹೊಡೀತಾರೆ ಅನ್ನುವ ಒಂದೇ ಒಂದು ಕಾರಣಕ್ಕೆ ಎಂಟನೇ ಕ್ಲಾಸ್ಗೆ ಹರೀಶ್ ರಾಯ್ ರವರು ಮನೆ ಬಿಟ್ಟು ಓಡಿ ಹೋದ್ರು. ಉಡುಪಿಯಿಂದ ಸೀದಾ ಬಾಂಬೆಗೆ ಹೋಗಿ ಅಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಾ ಕಾಲವನ್ನ ಕಳೆದ್ರು. ಇದಾದ ಬಳಿಕ ಮತ್ತೆ ಎರಡು ವರ್ಷಗಳ ನಂತರ ಊರಿಗೆ ವಾಪಸ್ ಬಂದ್ರು.
ಇನ್ನು ಊರಿಗೆ ಬಂದ ಹರೀಶ್ ರಾಯ್ಗೆ ಮುಂಬೈನ ಗಾಳಿ ಸೋಕಿತ್ತು. ಮುಂಬೈನಲ್ಲಿ ರೌಡಿಸಂ ಗಲಾಟೆಗಳನ್ನ ಸದಾಕಾಲ ನೋಡ್ತಿದ್ದ ಹರೀಶ್ ರಾಯ್ ತಮ್ಮ ಊರಿಗೆ ಬಂದ ಮೇಲೆ ರೌಡಿಸಂ ಮಾಡೋಕೆ ಶುರು ಮಾಡಿದ್ರು. ಆಗಲೇ ಅವರ ಮೇಲೆ ರೌಡಿ ಶೀಟ್ ಓಪನ್ ಆಗಿತ್ತು. ಅನೇಕ ಡಾನ್ಗಳನ್ನ, ರೌಡಿಗಳನ್ನ ಪರಿಚಯ ಮಾಡ್ಕೊಂಡ್ರು. ಈ ಸಂದರ್ಭದಲ್ಲಿ ರೌಡಿಸಂ ಮಾಡೋಕೆ ಹೋಗಿ ಒಬ್ಬ ವ್ಯಕ್ತಿಗೆ ಚಾಕು ತೋರಿಸಿ ವಾರ್ನಿಂಗ್ ಕೊಟ್ಟು ಕಳಿಸಿದ್ರು. ಆದರೆ ಕೆಲವೇ ದಿನಗಳಲ್ಲಿ ಬೇರ್ಯಾರೋ ಆ ವ್ಯಕ್ತಿಯನ್ನ ಚಾಕುವಿನಿಂದ ಸಾಯಿಸ್ಬಿಟ್ರು. ಆದರೆ ಈ ಕೇಸ್ ಹರೀಶ್ ರಾಯ್ ರವರ ತಲೆಗೆ ಕಟ್ಟಲಾಗಿತ್ತು. ಇದೇ ಸಂದರ್ಭದಲ್ಲಿ ಹರೀಶ್ ರಾಯ್ ಊರು ಬಿಟ್ಟು ಬೆಂಗಳೂರು ಸೇರ್ಕೊಂಡ್ರು. ಚಿಕ್ಕ ವಯಸ್ಸಿನಿಂದಲೂ ಸಹ ಹರೀಶ್ ರಾಯ್ ರವರಿಗೆ ಸಿನಿಮಾಗಳಂದ್ರೆ ಬಹಳಾನೇ ಹುಚ್ಚು. ಅದಕ್ಕಾಗಿ ತಮ್ಮದೇ ಊರಿನ ವ್ಯಕ್ತಿಯಾದ ಉಪೇಂದ್ರರವರನ್ನ ಭೇಟಿಯಾಗಲು ಪ್ರಯತ್ನ ಪಟ್ರು. ಉಪೇಂದ್ರರವರ ಪರಿಚಯವಾಗುತ್ತಿದ್ದಂತೆಯೇ ಖುದ್ದು ಉಪ್ಪಿನೇ ಬೆರಗಾಗಿದ್ರು. ಯಾಕಂದ್ರೆ ಹರೀಶ್ ರಾಯ್ ನೋಡಲು ತುಂಬಾನೇ ಪಾಶ್ ಆಗಿ ಕಾಣಿಸ್ತಿದ್ರು ಮತ್ತು ಉದ್ದನೆಯ ಕೂದಲಿದ್ದ ಕಾರಣ ವಿಲನ್ ಪಾತ್ರಗಳಿಗೆ ಸೂಟ್ ಆಗ್ತಾರೆ ಅನ್ನುವ ಕಾರಣಕ್ಕೆ ಉಪೇಂದ್ರರವರ ಓಂ ಸಿನಿಮಾದಲ್ಲಿ ಚಾನ್ಸ್ ಸಿಕ್ಕಿತು. ಅದರಲ್ಲಿ ಹರೀಶ್ ರಾಯ್ ರವರು ರಾಯ್ ಎಂಬ ವಿಲನ್ ಪಾತ್ರ ವಹಿಸಿದ್ರು. ಈ ಸಿನಿಮಾ ಅವರ ದಿಕ್ಕನ್ನೇ ಬದಲಿಸಿ ಬಿಡ್ತು. ಅನೇಕ ಸಿನಿಮಾ ಆಫರ್ಗಳು ಬರಲು ಶುರುವಾಗಿ ಹೋಯಿತು. ರಾತ್ರೋರಾತ್ರಿ ಕನ್ನಡದ ಟಾಪ್ ವಿಲನ್ ಆಗಿ ಹೊರಹೊಮ್ಮಿದ್ರು. ಮೆಜೆಸ್ಟಿಕ್, ಉಡೀಸ್, ಸಿಬಿಐ ದುರ್ಗಾ, ಜೋಡಿ ಹಕ್ಕಿ, ನಲ್ಲ ಸೇರಿದಂತೆ ನೂರಾರು ಫಿಲಂಗಳಲ್ಲಿ ನಟಿಸಿದ್ರು. ಎಲ್ಲವೂ ಚೆನ್ನಾಗಿ ನಡೀತಿದ್ದ ಸಂದರ್ಭದಲ್ಲಿ ಅವರ ಮೇಲೆ ಕೊಲೆ ಆರೋಪದ ಕೇಸ್ ಕಾರಣದಿಂದ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರು. ಆಗ ಸಿನಿಮಾಕ್ಕೆ ಬ್ರೇಕ್ ಬಿದ್ದಿತ್ತು. ಯಾಕಂದ್ರೆ ಹರೀಶ್ ರಾಯ್ ರವರು ತಪ್ಪಿತಸ್ಥ ಎಂದು ಕೋರ್ಟ್ ಆದೇಶವನ್ನ ನೀಡಿತ್ತು. ಇದೇ ಸಂದರ್ಭದಲ್ಲಿ ಜೈಲಿನಲ್ಲಿ ಅವರಿಗೆ ಮುತ್ತಪ್ಪ ರೈ ಪರಿಚಯವಾದ್ರು. ಇಬ್ಬರು ಒಂದೇ ಊರಿನವರಾದ ಕಾರಣ ಸಿಕ್ಕಾಪಟ್ಟೆ ಹತ್ತಿರವಾದ್ರು. ಒಂಬತ್ತು ತಿಂಗಳ ಬಳಿಕ ಜೈಲಿನಿಂದ ಬಿಡುಗಡೆಯಾದ್ರು. ಅವರು ಬಿಡುಗಡೆಯಾಗೋಕೆ ಮುತ್ತಪ್ಪ ರೈರವರೇ ಸಹಾಯ ಮಾಡಿದ್ರು ಎಂಬ ಮಾತು ಇವತ್ತಿಗೂ ಕೂಡ ಇದೆ. ಇನ್ನು ಮತ್ತೆ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡ್ತಿದ್ರು. ಆದರೆ ಕೆಜಿಎಫ್ ಸಿನಿಮಾದಲ್ಲಿ ಚಾಚಾ ಪಾತ್ರ ಅವರ ಜೀವನದ ದಿಕ್ಕನ್ನೇ ಬದಲಿಸಿ ಬಿಡ್ತು. ಈ ಪಾತ್ರದಿಂದ ಮತ್ತೆ ಹರೀಶ್ ರಾಯ್ ರವರ ಕೆರಿಯರ್ಗೆ ದೊಡ್ಡ ತಿರುವು ಸಿಕ್ತು. ಆದರೆ ದೇವರ ಆಟನೇ ಬೇರೆ ಇತ್ತು. ಯಾಕಂದ್ರೆ ಹರೀಶ್ ರಾಯ್ ರವರಿಗೆ ಇಡೀ ದೇಹವೆಲ್ಲ ಕ್ಯಾನ್ಸರ್ ಆವರಿಸಿತ್ತು. ಹರೀಶ್ ರಾಯ್ ರವರಿಗೆ ಗಂಟಲ ಬಳಿ ಒಂದು ಚಿಕ್ಕ ಗಡ್ಡೆ ಅಥವಾ ಗಂಟು ಆಗಿತ್ತು. ಕೆಜಿಎಫ್ನಂತಹ ಸಿನಿಮಾಗಳಲ್ಲಿ ಶೂಟಿಂಗ್ ಮಾಡ್ತಿದ್ದಂತಹ ಕಾರಣ ಚೆಕಪ್ ಮಾಡಿಸೋಕೆ ಅವರಿಗೆ ಟೈಮೇ ಇರಲಿಲ್ಲ. ಕೆಜಿಎಫ್ ಸಿನಿಮಾದಲ್ಲೂ ಅವರ ಎಡಭಾಗದ ಗಂಟಲಿನ ಹತ್ರ ನೀವು ನೋಡಬಹುದು, ಒಂದು ಗಡ್ಡೆ ಇದೆ.
ಇನ್ನು ಶೂಟಿಂಗ್ ಬ್ಯುಸಿನಲ್ಲಿ ತಮ್ಮ ಜೀವನವನ್ನ ತಾವೇ ಹಾಳು ಮಾಡಿಕೊಂಡ್ರು. ಚಿಕ್ಕ ಗಡ್ಡೆ ಹೋಗಿ ಥೈರಾಯ್ಡ್ ಕ್ಯಾನ್ಸರ್ ಆಯ್ತು. ಆ ಕ್ಯಾನ್ಸರ್ ದೇಹದ ಹೊಟ್ಟೆ ಸೇರಿದಂತೆ ಇನ್ನಿತರ ಭಾಗಗಳಿಗೆಲ್ಲ ಹರಡಿತು. ಸತತ ಮೂರು ವರ್ಷಗಳ ಕಾಲ ಈ ಕ್ಯಾನ್ಸರ್ ಅನ್ನ ಹೋರಾಡ್ತಾನೆ ಬಂದರು. ಅವರ ಕ್ಯಾನ್ಸರ್ ವಿಷಯ ತಿಳಿಯುತ್ತಿದ್ದಂತೆಯೇ darshan, yash ಸೇರಿದಂತೆ ಅನೇಕರು ಅವರಿಗೆ ಎರಡು ವರ್ಷಗಳ ಹಿಂದೆನೆ ಸಹಾಯ ಮಾಡಿದ್ರು ಎಂದು ಹರೀಶ್ ರಾಯ್ ರವರೇ ಇಂಟರ್ವ್ಯೂನಲ್ಲಿ ಹೇಳಿದ್ರು. ಆದರೆ ಅವರ ಚಿಕಿತ್ಸೆಗೆ ಬರೋಬ್ಬರಿ ಎಂಬತ್ತು ಲಕ್ಷ ರೂಪಾಯಿ ಬೇಕಾಗುತ್ತದೆ, ದಯವಿಟ್ಟು ಸಹಾಯ ಮಾಡಿ ಎಂದು ಹರೀಶ್ ರಾಯ್ ರವರು ಕೇಳಿಕೊಂಡಿದ್ರು. ಆಗ ಅನೇಕ ನಟ ನಟಿಯರು ಮುಂದೆ ಬಂದು ತಮ್ಮ ಕೈಲಾದ ಸಹಾಯವನ್ನ ಮಾಡಿದ್ರು. ಧ್ರುವ ಸರ್ಜಾರವರು ಹನ್ನೊಂದು ಲಕ್ಷ ರೂಪಾಯಿಯನ್ನ ನೀಡಿದ್ರು. ಆದರೆ darshan ಮತ್ತು yash ಯಾಕೆ ಸಹಾಯ ಮಾಡ್ತಿಲ್ಲ ಎಂಬ ಪ್ರಶ್ನೆಗಳು ಶುರುವಾಯ್ತು. darshan ರವರೇನೋ ಜೈಲು ಪಾಲಾದ್ರು, ಆದರೆ yash ಯಾಕೆ ಸಹಾಯ ಮಾಡ್ತಿಲ್ಲ, yash ರವರು ಮಾಡಿದ್ದು ತಪ್ಪು ಅಂತೆಲ್ಲ ಸುದ್ದಿಗಳು ಹರಿದಾಡುತ್ತಿದ್ವು. ಆದರೆ ಇವತ್ತು ರಾಕಿಂಗ್ ಸ್ಟಾರ್ yash ರವರು ಟಾಕ್ಸಿಕ್ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ರೂ ಕೂಡ ಹರೀಶ್ ರಾಯ್ ರವರ ಅಂತಿಮ ದರ್ಶನಕ್ಕೆ ಓಡೋಡಿ ಬಂದಿದ್ದಾರೆ. ಬಂದ ಸಂದರ್ಭದಲ್ಲಿ ಹರೀಶ್ ರಾಯ್ ರವರ ಚಿಕ್ಕ ಮಗ ಕಾಲಿಗೆ ಬಿದ್ದು yash ರವರ ಬಳಿ ಕಣ್ಣೀರು ಹಾಕ್ತಾನೆ. ಅಲ್ಲಿಂದ ಅವರ ಕೈಯನ್ನು ಹಿಡಿದು yash ರವರು ತಮ್ಮ ಕಾರ್ನ ಒಳಕ್ಕೆ ಕೂರಿಸಿಕೊಂಡು ದೊಡ್ಡ ಬ್ಯಾಗ್ ತುಂಬ ಹಣವನ್ನ ನೀಡಿದ್ದಾರೆ. ಇದನ್ನು ಅಮ್ಮನಿಗೆ ಕೊಟ್ಟು ಬಿಡು ಎಂದು ಹೇಳಿ ತಮ್ಮ ದೊಡ್ಡತನವನ್ನ ಮೆರೆದಿದ್ದಾರೆ. ಇನ್ನು ಹರೀಶ್ ರಾಯ್ ರವರು ಲವ್ ಮ್ಯಾರೇಜ್ ಆದ ಕಾರಣ ಅವರ ತಂದೆ ತಾಯಿಗೆ ಈ ಮದುವೆ ಅಂದ್ರೆ ಇಷ್ಟಾನೇ ಇರಲಿಲ್ಲ. ಯಾಕಂದ್ರೆ ಹರೀಶ್ ರಾಯ್ ರವರು ಮೂಲತಃ ಬ್ರಾಹ್ಮಣರು. ಬೇರೆ ಜಾತಿಯವರನ್ನ ಮದುವೆಯಾಗಿದ್ದಕ್ಕೆ ಅವರ ತಂದೆಗೆ ಈ ಮದುವೆ ಇಷ್ಟ ಇರಲಿಲ್ಲ. ಅದಕ್ಕಾಗಿ ಅವರ ತಂದೆ ಯಾವುದೇ ಆಸ್ತಿಯನ್ನ ಹರೀಶ್ ರಾಯ್ಗೆ ಕೊಟ್ಟಿರ್ಲಿಲ್ಲ. ಹರೀಶ್ ರಾಯ್ ರವರು ಮೂರು ಜನ ಮಕ್ಕಳು ಮತ್ತು ಹೆಂಡತಿಯನ್ನ ಅಗಲಿದ್ದಾರೆ. ಹೆಂಡತಿಯ ಹೆಸರು ಆರತಿ. ಇನ್ನು ದೊಡ್ಡ ಮಗ ರೋಹಿತ್ ರಾಯ್ ಇಪ್ಪತ್ಮೂರು ವರ್ಷ ವಯಸ್ಸು. ಎರಡನೇ ಮಗ ರೋಷನ್ ರಾಯ್ ಹತ್ತನೇ ಕ್ಲಾಸನ್ನ ಓದ್ತಿದ್ದಾನೆ. ಇಬ್ಬರನ್ನು ಕೂಡ ನಟರನ್ನಾಗಿ ಮಾಡಬೇಕೆಂಬ ಮಹದಾಸೆ ಹರೀಶ್ ರಾಯ್ ರವರಿಗೆ ಇತ್ತು. ಇನ್ನು ಹರೀಶ್ ರಾಯ್ ಅವರ ಅಗಲಿಕೆ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಅಂತಾನೆ ಹೇಳಬಹುದು. ನಿಮಗೆ ಹರೀಶ್ ರಾಯ್ ರವರ ಯಾವ ಪಾತ್ರ ತುಂಬಾನೇ ಇಷ್ಟ ಅಂತ ತಪ್ಪದೇ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.